ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಿನ್ನೆ ವಿಡಿಯೋದಲ್ಲಿ Jawahar lal nehru ತಾತ ಗಂಗಾಧರ್ nehru ಬಗ್ಗೆ ವಿಡಿಯೋ ಮಾಡಿದ್ದೆ. ಅದು ಒಬ್ಬ ಮುಸಲ್ಮಾನ ಬ್ರಾಹ್ಮಣನಾಗಿದ್ದು ಯಾಕೆ ಅನ್ನೋ ಸತ್ಯವನ್ನು ಬಿಚ್ಚಿಟ್ಟಿದ್ದೆ. ಆದರೆ ಅದರಲ್ಲಿ ಕೆಲವರು ಅವರು ಪಾರ್ಸಿಗಳು ಅಂತ, ಇನ್ನು ಕೆಲವರು ಅವರು ಬ್ರಾಹ್ಮಣರೇ, ನೀವೇ ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಕಮೆಂಟ್ಸ್ ಮಾಡಿದ್ರು. ಆದರೆ ಸತ್ಯ ಯಾವುದು ಅಂತ ಕಮೆಂಟ್ಸ್ ಮಾಡಿದವ್ರಿಗೂ ಗೊತ್ತಿರುತ್ತೆ ಬಿಡಿ. ಇನ್ನು ಕೆಲವರು ಅದು ನೆಹರು ಕುಟುಂಬ, ಇದು Firoze Gandhi ಕುಟುಂಬ ಅಂತ ಕಮೆಂಟ್ಸನ್ನು ಮಾಡಿದರು. ಈ Firoze Gandhi ಪಾರ್ಸಿ ಅಂತ ಕಮೆಂಟ್ಸ್ ಮಾಡಿದ್ರು. ಆದರೆ ನಿಮಗೆ ಗೊತ್ತಿಲ್ಲದ ಫಿರೋಜ್ ಖಾನ್ ಗಂಡಿಯ ಸತ್ಯವನ್ನು ಬಿಚ್ಚಿರ್ತೇನೆ. ನಿಜವಾಗ್ಲೂ ಫಿರೋಜ್ ಖಾನ್ ಪಾರ್ಸಿಯೇ ಇಲ್ಲ ಪಾರ್ಸಿಯಾಗಿದ್ದು ಹೇಗೆ, gandhi ಅನ್ನೋದು ಬಂದಿದ್ದು ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, nehru ಅವರ ಕೆಲವೊಂದಷ್ಟು ಪ್ರೇಮ ಪ್ರಸಂಗಗಳು ಪ್ರಿಯದರ್ಶಿನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ಮಗುವಂತಿದ್ದ ಇಂದಿರಾ ಪ್ರಿಯದರ್ಶಿನಿ ಮನಸ್ಥಿತಿ ಹೇಗಿತ್ತು ಅಂದ್ರೆ, ಇಂದಿರಾ ಪ್ರಿಯದರ್ಶಿನಿ ಅವರನ್ನ ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ಸೇರಿಸಲಾಗುತ್ತೆ. ಆದರೆ ಪರ್ಫಾರ್ಮೆನ್ಸ್ ಕಳಪೆ ಆಗಿದ್ದ ಕಾರಣ ಅಲ್ಲಿಂದ ಹೊರಗೆ ಹಾಕ್ತಾರೆ. ನಂತರ ರವೀಂದ್ರನಾಥ ಠಾಗೋರ್ ಅವರ ಶಾಂತಿನಿಕೇತನ ಶಾಲೆಗೆ ಸೇರಿಸ್ತಾರೆ. ಆದರೆ ಅಲ್ಲಿ ಅವರ ತಪ್ಪು ನಡವಳಿಕೆ ಸಹಿಸೋಕೆ ಆಗದೆ ಖುದ್ದು ರವೀಂದ್ರನಾಥ್ ಠಾಗೋರ್ ಅವರೇ ಶಾಲೆಯಿಂದ ಅವರನ್ನ ಹೊರಗೆ ಹಾಕ್ತಾರೆ. ಆಗ ಒಂದು ಹುಡುಗಿಯಾಗಿದ್ದ ಪ್ರಿಯದರ್ಶಿನಿ ತಾಯಿ ಇಲ್ಲ, ತಂದೆ ತನ್ನ ವೈಯಕ್ತಿಕ ಜೀವನ, ರಾಜಕೀಯ ಜೀವನದಲ್ಲಿ ಬ್ಯುಸಿಯಾಗಿರ್ತಾರೆ. ಈಕೆಯನ್ನ ಹೇಳೋಕೆ ಕೇಳೋಕೆ ಯಾರೂ ಇಲ್ಲ. ಇನ್ನೊಂದು ಕಡೆ ವಿದ್ಯಾಭ್ಯಾಸ ಇಲ್ಲ. ಶಾಂತಿನಿಕೇತನದಲ್ಲಿ ಇವರಾಗಿಯೇ ರಾಜಸ್ಥಾನದ ಒಂದು ಪ್ರಾಂತ್ಯದ ಮಹಾರಾಣಿಯಾಗಿದ್ದ ಗಾಯತ್ರಿ ಅವರನ್ನ ತನ್ನ ಪ್ರತಿಸ್ಪರ್ಧಿ ಅಂದುಕೊಳ್ತಾರೆ. ಅದು ಹೊಟ್ಟೆ ಕಿಚ್ಚು ಅನ್ನೋದು ಜಾಸ್ತಿಯಾಗಿ ತನಗೆ ಎಲ್ಲವೂ ಸಿಗಬೇಕು ಅನ್ನೋ ಮನಸ್ಥಿತಿಗೆ ಪ್ರಿಯದರ್ಶಿನಿ ಬೆಳೀತಾರೆ. ಯಾವಾಗ ಪ್ರಿಯದರ್ಶಿನಿ ಮಾನಸಿಕವಾಗಿ ಕುಗ್ಗಿರ್ತಾರೋ ಅವರಿಗೆ ಪ್ರೀತಿ ಕಾಣಿಸಿದ್ದು ಫಿರೋಜ್ ಖಾನ್ ಅನ್ನೋ ವ್ಯಕ್ತಿಯಲ್ಲಿ. ಹಾಗಾದ್ರೆ ಈ ಫಿರೋಜ್ ಖಾನ್ ಹಿನ್ನೆಲೆಯನ್ನು ಒಂದ್ಸಲ ನೋಡ್ಲೇಬೇಕಲ್ಲ ಗೆಳೆಯರೆ. ಫಿರೋಜ್ ಖಾನ್ ಗುಜರಾತ್ನ ಜುನಾಗಢ್ಗೆ ಸೇರಿದವರು. ತಂದೆಯ ಹೆಸರು ಮುಬಾರಕ್ ಅಲಿ. ಆನಂದ ಭವನದಲ್ಲಿ ಚಿಲ್ಲರೆ ವ್ಯಾಪಾರ ಮಾಡ್ತಿದ್ದ ಒಬ್ಬ ಸಣ್ಣ ವ್ಯಾಪಾರಿ. ಅವನ ಮಗ ಆಗಿದ್ದ ಫಿರೋಜ್ ಆನಂದ ಭವನದ ಒಳಗೆ ಹೋಗ್ತಾ ಬರ್ತಾ ಇರ್ತಾನೆ. ಆಗ Indira Gandhi ಯ ಮನಸ್ಸು ಈ ಫಿರೋಜ್ ಖಾನ್ ಕಡೆಗೆ ವಾಲುತ್ತೆ. ಅದರ ಪರಿಣಾಮವಾಗಿ ಲಂಡನ್ನ ಒಂದು ಮಸೀದಿಯಲ್ಲಿ ಪ್ರಿಯದರ್ಶಿನಿಯ ಧರ್ಮಾಂತರ ಕೂಡ ಆಗತ್ತೆ. ಮೆಮುನಾ ಬೇಗಂ ಅಂತ ಹೆಸರನ್ನ ಕೂಡ ಬದಲಾಯಿಸಲಾಗುತ್ತೆ. Indira Gandhi ಮದುವೆಯಾದ ಮೇಲೆ ಮೆಮುನಾ ಬೇಗಂ ಆಗ್ತಾರೆ. ಇದು ಯಾವಾಗ ಜವಾಹರ್ಲಾಲ್ ನೆಹರೂಗೆ ಗೊತ್ತಾಗುತ್ತೆ, ಅಲ್ಲಿಂದ gandhiji ಅವರಿಗೂ ಗೊತ್ತಾಗುತ್ತೆ. ಆಗ ಅವರಿಬ್ಬರನ್ನ ವಾಪಸ್ ಕರೆಸ್ತಾರೆ. ಆಗಲೇ ಒಂದು ಅಂತರ್ಧರ್ಮೀಯ ವಿವಾಹವನ್ನ ವೈದಿಕ ಪರಂಪರೆಯ ಮೂಲಕ ಮರು ವಿವಾಹ ಮಾಡಲಾಗತ್ತೆ. ಆದ್ರೆ ಯಾಕೆ ಬಂದು ಅಂತರ್ಧರ್ಮೀಯ ವಿವಾಹಕ್ಕೆ ಬ್ರಾಹ್ಮಣ್ಯದ ರೂಪವನ್ನು ಕೊಟ್ಟರು, ವೈದಿಕ ಪರಂಪರೆಯ ರೀತಿಯಲ್ಲಿ ಮದುವೆ ಮಾಡಿದ್ರು ಅಂತ ನನಗೆ ಗೊತ್ತಾಗ್ಲಿಲ್ಲ ಅಂತ ನಾನು ಹೇಳ್ತಿಲ್ಲ ಕಣ್ರಿ. Jawahar lal nehru ಅವರ ಪರ್ಸನಲ್ ಸೆಕ್ರೆಟರಿ ಆಗಿದ್ದ MO mathai ಅವರು ಅವರ ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. ಗೆಳೆಯರೆ, ಬೂಟಾಟಿಕೆ ನೋಡಿ, ಯಾರು ಮುಸಲ್ಮಾನರಾಗಿ ಮದುವೆ ಆಗಿದ್ರೋ ಅಂಥವರು ಹಿಂದೂ ಧರ್ಮ, ಅದರಲ್ಲೂ ಬ್ರಾಹ್ಮಣರ ರೀತಿ ಮದುವೆ ಮಾಡಿಕೊಂಡು ಮುಂದೆ ಭಾರತವನ್ನು ಸೆಕ್ಯುಲರ್ ದೇಶ ಅಂತ ಘೋಷಣೆ ಮಾಡ್ತಾರೆ. ಇನ್ನು ಈ ನೆಹರು ಕುಟುಂಬ ಹೇಗೆ ಗಾಂಧಿ ಕುಟುಂಬ ಆಯಿತು ಅನ್ನೋದಕ್ಕೆ ಇಲ್ಲೇ ಉತ್ತರ ಸಿಗುತ್ತೆ ಬಿಡಿ.
ಈ ಫಿರೋಜ್ ಖಾನ್ ಅವರ ತಂದೆ ಮುಬಾರಕ್ ಅಲಿ ಮದುವೆಯಾಗಿದ್ದು ಪಾರ್ಸಿ ಹೆಂಗಸನ್ನ. ಆ ಪಾರ್ಸಿ ಹೆಂಗಸಿನ ಸರ್ನೇಮ್ ಗಂಡಿ ಅನ್ನೋದು. ಈ ಫಿರೋಜ್ ಖಾನ್ ಅವರು ಯಾವಾಗ nehru ಮತ್ತು gandhiji ಮದುವೆ ವಿಚಾರಕ್ಕೆ ಬರ್ತಾರೋ ಆಗ ಅವರ ಮನಸ್ಸನ್ನು ಪರಿವರ್ತನೆ ಮಾಡ್ತಾರೆ. ಭಾರತದಲ್ಲಿ ಇಂತಹ ದೊಡ್ಡ ಕುಟುಂಬಕ್ಕೆ ಸೇರಿದ ಹೆಣ್ಣು ಮಗಳು ಓಡಿ ಹೋಗಿ ಮದುವೆಯಾಗಿದ್ದಾಳೆ, ಮತಾಂತರ ಆಗಿದ್ದಾಳೆ ಇಸ್ಲಾಂಗೆ, ಇದು ರಾಜಕೀಯ ಜೀವನದಲ್ಲಿ ತೊಂದರೆ ಆಗಬಹುದು ಅನ್ನೋ ಯೋಚನೆ ಮಾಡಿ ಫಿರೋಜ್ ಖಾನ್ ಗಂಡಿಯನ್ನು ಒಪ್ಪಿಸ್ತಾರೆ. ಅದು ಕೂಡ ನಿನಗೆ ಕೂಡ ಸ್ವಲ್ಪ ಫೇವರ್ ಆಗಿ ಇರ್ತೀವಿ ಅಂತ ಹೇಳ್ತಾರೆ. ಆಗ ಫಿರೋಜ್ ಖಾನ್ ಗಂಡಿಯನ್ನ Firoze Gandhi ಅಂತ ಮಾಡ್ತಾರೆ. ಅಲ್ಲಿಂದನೇ ಈ ಗಾಂಧಿ ಪರಿವಾರದ ಕತೆ ಶುರುವಾಗತ್ತೆ. ನೆಹರು ಕುಟುಂಬ ಗಾಂಧಿ ಕುಟುಂಬ ಆಗಿದ್ದು ಹೀಗೆ. ಗೆಳೆಯರೆ, ಮುಂದೆ ಇದೇ ಫಿರೋಜ್ ಖಾನ್ ಅವರು ಈ ಕುಟುಂಬಕ್ಕೆ ಬೆದರಿಕೆ ಹಾಕೋಕೆ ಶುರು ಮಾಡ್ತಾರೆ. ನನಗೆ ಹಣ ಕೊಡಬೇಕು, ನನಗೆ ರಾಜಕೀಯದ ಹುಟ್ಟನ್ನು ಕೊಡಬೇಕು ಅಂತ. ಆಗಲೇ ಪ್ರಿಯದರ್ಶಿನಿ ಮತ್ತು ಫಿರೋಜ್ ಖಾನ್ ನಡುವೆ ವೈಮನಸ್ಯ ಶುರುವಾಗತ್ತೆ. rajiv gandhi ಹುಟ್ಟುವಷ್ಟರಲ್ಲಿ ಇವರಿಬ್ಬರು ಬೇರೆ ಬೇರೆ ಇದ್ರು. ಆದ್ರೆ ತಲಾಕ್ ಆಗಿರ್ಲಿಲ್ಲ. ಯಾಕೆ ತಲಾಕ್ ಅಂತ ಕೇಳಬೇಡಿ, ಯಾಕೆಂದ್ರೆ ಅವರಿಬ್ಬರು ಮೊದಲು ಮದುವೆಯಾಗಿದ್ದು ಲಂಡನ್ನಲ್ಲಿ, ಅದು ಒಂದು ಮಸೀದಿಯಲ್ಲಿ, ಅದು ಮುಸ್ಲಿಂಗೆ ಮತಾಂತರ ಕೂಡ ಆಗಿರ್ತಾರೆ ಇಂದಿರಾ. ಜೊತೆಗೆ nehru ಅವರು ತಾಳ್ಮೆ ಕಳೆದುಕೊಂಡು ನಿನ್ನೆ ಮೊನ್ನೆ ಬಂದ ಚಿಲ್ಲರೆ ವ್ಯಾಪಾರಿಯ ಮಗ ನನ್ನ ರಾಜಕೀಯ ಜೀವನದಲ್ಲಿ ಕೈ ಹಾಕೋಕೆ ಬರೋದು ಇಷ್ಟ ಆಗ್ಲಿಲ್ಲ, ಆಗ ಆನಂದ ಭವನಕ್ಕೆ ಬರಬಾರದು ಅಂತ ನಿರ್ಬಂಧವನ್ನ ಹೇರ್ತಾರೆ Jawahar lal nehru. ಯಾವಾಗ ನಿಗೂಢವಾಗಿ ಫಿರೋಜ್ ಖಾನ್ ಸತ್ತು ಹೋಗ್ತಾನೋ ಆಗ nehru ಮತ್ತೆ ಪ್ರಿಯದರ್ಶನಿಗೆ ನೆಮ್ಮದಿ ಸಿಗತ್ತೆ. ಆ ಸಾವು ಮಾತ್ರ ನಿಗೂಢವಾಗಿಯೇ ಉಳಿದುಕೊಳ್ಳುತ್ತೆ. ಕೆಲವು ಪುಸ್ತಕಗಳಲ್ಲಿ ಉಲ್ಲೇಖ ಇರುವುದು ಹೃದಯಾಘಾತದಿಂದ ಸಾವನ್ನಪ್ಪಿದ್ರು ಅಂತ. ಅದನ್ನ ಎಷ್ಟು ಜನ ನಂಬ್ತಾರೋ ನನಗೆ ಗೊತ್ತಿಲ್ಲ. ಇನ್ನು ಮುಂದೆ rajiv gandhi, ಸಂಜೀವ್ ಗಾಂಧಿ. ಅಯ್ಯೋ, ಯಾರಿದು ಸಂಜೀವ್ ಗಾಂಧಿ, sanjay gandhi ಅಲ್ವಾ ಅಂದ್ರೆ ನಿಜ. ಆದರೆ ಇವರ ಹುಟ್ಟು ಹೆಸರು ರಾಜೀವ್ ಸಂಜೀವ್. ಆದರೆ ಸಂಜೀವ್ ಗಾಂಧಿ sanjay gandhi ಆಗಿದ್ದು ಹೇಗೆ? ಸಂಜಯ್ ಗಾಂಧಿಯನ್ನ ಓದೋಕೆ ಲಂಡನ್ಗೆ ಕಳಿಸ್ತಾರೆ. ಪಾಪ ಅವರಿಗೇನು ಕಷ್ಟ ಇತ್ತೋ ನನಗೆ ಗೊತ್ತಿಲ್ಲ. ಲಂಡನ್ನಲ್ಲಿ ಕಾರು ಕಳ್ತನ ಮಾಡೋಕೆ ಹೋಗಿ ಸಿಕ್ಕಿ ಹಾಕಿಕೊಳ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿನ ರಾಜತಾಂತ್ರಿಕ ಲಂಡನ್ನಲ್ಲಿ ಇರ್ತಾರೆ. ಅವರ ಹೆಸರು ಕೃಷ್ಣನ್ ಮೆನನ್ ಅಂತ. ಅವರು ಸಂಜೀವ್ ಅಂತ ಇದ್ದ ಹೆಸರನ್ನ ಸಂಜಯ್ ಅಂತ ಮಾಡಿ ಅವರ ಪಾಸ್ಪೋರ್ಟ್ ಬದಲಾಯಿಸಿ ಲಂಡನ್ನಲ್ಲಿ ಬಿಡಿಸಿ ಭಾರತಕ್ಕೆ ಕರ್ಕೊಂಡು ಬರ್ತಾರೆ. ಎಲ್ಲರಿಗೂ ಅನ್ನಿಸಬಹುದು, ಈ ಕೃಷ್ಣನ್ ಮೆನನ್ ಯಾಕೆ ಇಷ್ಟು ಒಳ್ಳೆಯ ವ್ಯಕ್ತಿ ಅಂತ. ಒಂದು ಸಮಯದಲ್ಲಿ ಕೃಷ್ಣನ್ ಮೆನನ್ ಮೇಲೆ ದೊಡ್ಡ ಭ್ರಷ್ಟಾಚಾರದ ಆರೋಪ ಇತ್ತು. ಆಗ ಅದರಿಂದ ಪಾರು ಮಾಡಿದ್ದು Jawahar lal nehru. ಹಾಗಾಗಿ nehru ಪರಿವಾರಕ್ಕೆ ಋಣ ತೀರಿಸೋಕೆ ಅಂತ ಸಂಜೀವ್ ಗಾಂಧಿಯನ್ನ sanjay gandhi ಮಾಡ್ತಾರೆ. ಈ ಸಂಜೀವ್ ಗಾಂಧಿ ಮದುವೆಯಾಗಿದ್ದು ಸಿಖ್ ಹುಡುಗಿ ಮನಿಕಾ ಆನಂದ್ ಅವರನ್ನ. ಈಕೆ ಅಪ್ಪ ಮಿಲಿಟರಿಯಲ್ಲಿ ಕರ್ನಲ್ ಆನಂದ್ ಅವರ ಮಗಳು ಮನಿಕಾ ಆನಂದ್ ಅವರೇ ಮುಂದೆ ಮೇನಕಾ ಗಾಂಧಿ ಆಗ್ತಾರೆ. ಮೇನಕಾ ಗಾಂಧಿಯವರ ಗಂಡ ಈ sanjay gandhi ಬಣ್ಣದ ಲೋಕದ ಯೋಚನೆ ಇದ್ದಂತಹ ಮನುಷ್ಯ. ಹೇಗೆ ಅಂದ್ರೆ ಅದು nehru ತರನೇ. ಇದು ಮೇನಕಾ ಗಾಂಧಿ ಅಪ್ಪ ಕರ್ನಲ್ ಆನಂದ್ ಅವರಿಗೆ ಇಷ್ಟ ಆಗಲ್ಲ. ನೀನು ಹೀಗೆ ನಾಟಕ ಮಾಡಿಕೊಂಡು ಸಿಕ್ಕ ಸಿಕ್ಕ ಹುಡುಗಿಯರ ಜೊತೆ ಸುತ್ತಾಡಿಕೊಂಡು ಇರ್ತೀಯಾ ಅಂತಾದ್ರೆ ನೀನು ಪರ್ಮನೆಂಟ್ ಆಗಿ ಓಡಾಡ್ಲೇಬಾರ್ದು, ಹಾಗೆ ಎಲ್ಲಿಗೆ ಕಳಿಸಬೇಕೋ ಅಲ್ಲಿಗೆ ಕಳಿಸ್ತೀನಿ ಅಂತ ಕರ್ನಲ್ ಆನಂದ್ ಅವರು ಎಚ್ಚರಿಕೆಯನ್ನ ಕೊಡ್ತಾರೆ.
ಇದರಿಂದ ಮದುವೆ ಆದಮೇಲೆ ರಾಜಕೀಯ ಜೀವನದ ಕಡೆಗೆ ಹೋಗ್ತಾರೆ sanjay gandhi. ಆದರೆ ಇವರು ಪದೇ ಪದೇ ತನ್ನ ತಾಯಿ Indira Gandhi ಯನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಇರ್ತಾರೆ. ಅದು ನಿಮ್ಮ ಪರ್ಸನಲ್ ಲೈಫ್ನ ಸತ್ಯವನ್ನು ಜನರಿಗೆ ಹೇಳ್ತೀನಿ ಅನ್ನೋ ತರಹದ ಬ್ಲ್ಯಾಕ್ ಮೇಲ್ಗಳು. ಇದರ ಜೊತೆ ಒಂದು ವಿಷಯ ಹೇಳ್ತೀನಿ, ಇದು ನಾನು ಹೇಳ್ತಾ ಇಲ್ಲ, congress ನ ಹಿರಿಯ ಧುರೀಣರಾದ ನಟ್ವರ್ ಸಿಂಗ್ ಒಂದು ಪುಸ್ತಕ ಬರೆದಿದ್ದಾರೆ, ಪ್ರೊಫೈಲ್ಸ್ ಆ್ಯಂಡ್ ಲೆಟರ್ಸ್ ಅಂತ. ಅದರಲ್ಲಿ 1968ರ ಸಮಯ Indira Gandhi ಪ್ರಧಾನಿಯಾಗಿದ್ದರು. ಆಗ ಅಫ್ಘಾನಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ರು. ಸಾಮಾನ್ಯವಾಗಿ ಪ್ರಧಾನಿ ಎಲ್ಲಿಗೆ ಹೋಗಬೇಕು ಅಂದರೂ ಯಾವಾಗ ಹೋಗಬೇಕು ಅನ್ನೋದೆಲ್ಲ ವೇಳಾಪಟ್ಟಿ ಇರುತ್ತೆ. ಈ ವೇಳಾಪಟ್ಟಿಯನ್ನು ಪ್ರಧಾನಿ ಇಷ್ಟಪಟ್ಟರು ಕೂಡ ಬದಲಾಯಿಸೋದಿಲ್ಲ. ಯಾಕಂದರೆ ಅವರಿಗೆ ಬೇಕಾಗಿರೋ ಸೆಕ್ಯೂರಿಟಿ ವ್ಯವಸ್ಥೆ ಆಗಿರುತ್ತೆ. ಅದರಲ್ಲೂ ವಿದೇಶದಲ್ಲಿರುವಾಗ ಅದು ಆ ದೇಶದ ಜವಾಬ್ದಾರಿ ಆಗಿರುತ್ತೆ. ಆದರೆ Indira Gandhi ಅವರು ಒಂದು ದಿನ ಹಠಕ್ಕೆ ಬಿದ್ದವರಂತೆ ನಾನು ಬಾಬರ್ನ ದರ್ಗಾಗೆ ಹೋಗಲೇಬೇಕು ಅಂತ, ಅದು ಕೂಡ ರಸ್ತೆಯ ಮಧ್ಯೆ. ನಂತರ ಅವರ ಹಠಕ್ಕೆ ಮಣಿದು ಈ ನಟ್ವರ್ ಸಿಂಗ್ ಕೂಡ ಹೋಗಿದ್ರು. ಅವರು ಆಗ FSI ಆಗಿ ಅವರ ಜೊತೆ ಹೋಗಿದ್ರು. ಒಬ್ಬೊಬ್ಬ ರಾಜತಾಂತ್ರಿಕನಾಗಿ ಅಫ್ಘಾನಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ರು. ಆಗ ಬಾಬರ್ನ ದರ್ಗಾಗೆ ಹೋಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ Indira Gandhi. ಪ್ರಾರ್ಥನೆ ಸಲ್ಲಿಸಿ ನಟ್ವರ್ ಸಿಂಗ್ ಅವರ ಎದುರಿಗೆ ಬಂದು ತುಂಬಾ ಖುಷಿಯಾಗಿ ಆಜ್ ಮೇ ಅಪ್ನಿ ಇತಿಹಾಸ್ ಸೆ ಮಿಲ್ಕೆ ಆಯಿ ಹೂ ಅಂತ ಹೇಳ್ತಾರೆ. ಇದನ್ನ ನಟ್ವರ್ ಸಿಂಗ್ ಅವರೇ ತಮ್ಮ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ sanjay gandhi ಯಾವಾಗ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದ್ರೋ ಆಗ ಅವರು ಕೂಡ ನಿಗೂಢವಾಗಿ ಸಾವನ್ನಪ್ಪಿದ್ರು. ಅದು ವಿಮಾನ ದುರಂತದಲ್ಲಿ. ಆ ವಿಮಾನ ಅಪಘಾತ ವಿಚಿತ್ರ ಅನ್ಸುತ್ತೆ. ಆ ವಿಮಾನ ಆಕಾಶದಲ್ಲೇ ತನ್ನಿಂದ ತಾನೇ ಪಲ್ಟಿ ಹೊಡೆದುಕೊಂಡು ಕ್ರ್ಯಾಶ್ ಆಗತ್ತೆ. ಈ ರೀತಿ ಒಂದು ವಿಮಾನ ಯಾವಾಗ ಆಗತ್ತೆ ಅಂದ್ರೆ ಇಂಧನ ಸಾಕಾಗದೇ ಇದ್ದಾಗ ಹೀಗೆ ಆಗತ್ತೆ. ಆದರೆ ದಾಖಲೆಗಳಲ್ಲಿ ಯಾವಾಗ ವಿಮಾನ ರನ್ವೇಯಿಂದ ಟೇಕ್ ಆಫ್ ಆಗಿತ್ತು, ಆಗ ಇಂಧನ ಎಷ್ಟು ಇರಬೇಕಿತ್ತು ಅಷ್ಟು ಇತ್ತು. ಅದು ಹೇಗೆ ಇಂಧನ ಖಾಲಿಯಾಗಿ ವಿಮಾನ ಈ ರೀತಿಯ ದುರಂತ ಆಯಿತು ಅನ್ನೋದು ಇವತ್ತಿಗೂ ಕೂಡ ನಿಗೂಢವಾಗಿ ಉಳ್ಕೊಂಡಿದೆ. ನಂತರ rajiv gandhi ಅಣ್ಣನ ಹಾಗೆಯೇ ಓದೋದ್ರಲ್ಲಿ ಯಾವುದೇ ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಮನೆಯಲ್ಲಿ ಒತ್ತಡ ಹಾಕಿದ್ರು ಅಂತ ಕೇಂಬ್ರಿಡ್ಜ್ನ ಟ್ರಿನಿಟಿ ಕಾಲೇಜಲ್ಲಿ 1962ರಿಂದ 1965 ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ದಾಖಲಾತಿ ಆಗ್ತಾರೆ. ಆ ವರ್ಷ ಕಾಲೇಜಿಗೆ ಹೋಗಲ್ಲ. ಅದಾದ ಮುಂದಿನ ವರ್ಷಕ್ಕೆ ಮತ್ತೆ ಲಂಡನ್ನ ಇಂಪೀರಿಯಲ್ ಕಾಲೇಜಿಗೆ ಹೋಗ್ತಾರೆ. ಅಲ್ಲಿಯೂ ಕಾಲೇಜಿಗೆ ಹೋಗಲ್ಲ. ಆಗಲೇ ಶುರುವಾಗಿದ್ದು ರಾಜೀವ್ ಗಾಂಧಿಯ ಪ್ರೇಮ ಪ್ರಸಂಗ. ಇದು ಈಗಾಗಲೇ ಈ ಪ್ರೇಮ ಪ್ರಸಂಗವನ್ನು ನಾನೇನು ಹೇಳಬೇಕಾಗಿಲ್ಲ, ನೀವು ನನ್ನ ಚಾನಲ್ನಲ್ಲಿ ವಿಡಿಯೋ ಇದೆ, ಹಾಗಾಗಿ ಅದರ ಬಗ್ಗೆ ನಾನೇನು ಹೆಚ್ಚು ಹೇಳಲಿಕ್ಕೆ ಹೋಗಲ್ಲ. ಗೆಳೆಯರೆ, ಬಹಳಷ್ಟು ಜನರು ಫಿರೋಜ್ ಗಾಂಧಿಯ ಬಗ್ಗೆ ಪಾರ್ಸಿ ಅದು ಇದು ಅಂತ ಕೆಲ ಇತಿಹಾಸಗಳು ಹೇಳಿವೆ. ಆದರೆ ನಾನು ಹೇಳಿದ್ದು mo mathai ಅವರ ಪುಸ್ತಕದಲ್ಲಿ ಬರೆದಿರೋದು. ಈ mo mathai Jawaharlal nehru ಅವರ ಪರ್ಸನಲ್ ಸೆಕ್ರೆಟರಿ ಆಗಿದ್ದವರು.
ಬೇರೆಯ ಪುಸ್ತಕಗಳು ನಿಜ ಅನ್ನೋದಾದ್ರೆ MO mathai ಅವರು ಯಾಕೆ ಸುಳ್ಳನ್ನ ಹೇಳ್ತಾರೆ? ಅವರ ಪುಸ್ತಕದಲ್ಲಿ ಯಾಕೆ ಸುಳ್ಳನ್ನ ಬರೀತಾರೆ? ಅದು Jawahar lal nehru ಅವರ ಮೆಚ್ಚಿನ ಪರ್ಸನಲ್ ಸೆಕ್ರೆಟರಿ ಇವರು. ಈಗ ಬಹಳಷ್ಟು ಜನರಿಗೆ ನಿನ್ನೆ ಕೇಳಿದ್ದ ಪ್ರಶ್ನೆಗಳಿಗೆ ಬಹುತೇಕ ಉತ್ತರ ಸಿಕ್ಕಿರಬೇಕು. ನಿಮಗೆ ಏನನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ ನೆಹರು ಕುಟುಂಬ ಗಾಂಧಿ ಕುಟುಂಬದ ಕತೆ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.